Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ Gowri Ganesha habba ದ ಶುಭಾಶಯಗಳು. ಪಂಚಾಂಗದ ಲೆಕ್ಕಾಚಾರದ ಪ್ರಕಾರವಾಗಿ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಇದರಲ್ಲಿ ವಿಶೇಷವಾಗಿ ತಿಥಿಯನ್ನು ನಾವು ಸಂಪ್ರದಾಯಗಳ ಪ್ರಕಾರವಾಗಿ ಗಣೇಶ ಮೂರ್ತಿಯನ್ನು ಮನೆಗೆ ತರುವಂಥದ್ದು ಯಾವಾಗಿಂದ ಯಾವಾಗಿನವರೆಗೂ ಶುಭ ಗಳಿಗೆ ಮತ್ತು ವಿಗಳಿಗೆ ಅನ್ನುವಂಥದ್ದು. ಆ ಶುಭ ಗಳಿಗೆನಲ್ಲಿ ತರುವಂಥದ್ರಿಂದ ಮನೆಗೆ ಶೋಭೆ, ಮನೆ ಕುಟುಂಬಕ್ಕೂ ಕೂಡ ಲೋಕ ಕಲ್ಯಾಣಕ್ಕೂ ಕೂಡ ಒಂದು ಉನ್ನತವಾದ ಸ್ಥಾನ ಸಿಗುವಂಥದ್ದು ಕೂಡ. ಆದ ಕಾರಣದಿಂದ ಗಣೇಶ ಮೂರ್ತಿಯನ್ನು ತರುವಂತಹ ಚತುರ್ಥಿ ತಿಥಿನಲ್ಲಿ ಇಪ್ಪತ್ತ ಆರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷದಿಂದ ಚತುರ್ಥಿ ತಿಥಿ ಸ್ಟಾರ್ಟ್ ಆಗುತ್ತದೆ. ಇಪ್ಪತ್ತ ಏಳನೇ ತಾರೀಕು ಮೂರು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ ಕೂಡ ಚತುರ್ಥಿ ತಿಥಿ ಇರೋದರಿಂದ ಈ ಸಮಯದಲ್ಲಿ ಗಣಪತಿ ಮೂರ್ತಿಯನ್ನು ಮನೆಗೆ ತರುವುದರಿಂದ ಗಣಪತಿ ಕೂರಿಸುವಂಥವರು, ಆಚರಣೆ ಮಾಡುವಂಥವರು ಈ ಸಮಯದಲ್ಲಿ ಗಣಪತಿ ಮೂರ್ತಿಯನ್ನು ತರುವುದರಿಂದ ಒಳ್ಳೆಯದಾಗುತ್ತದೆ.